ಕಳೆದ ಬಾರಿ ಏನು ಅನುದಾನ ಕೊಡೋಂಥ ವಿಚಾರ ಆಗಿತ್ತು,
ಕೊಡೋ ತಗೊಳ್ಳೋಣ, ಕರಿಯೋನ PS.
ವಿಚಾರ ಆಗಿತ್ತು. ಅಂದ್ರೆ ಅನುದಾನ ಇಲ್ವಾ ಅಥವಾ ಯಾಕೆ ಇನ್ನೂ ಇದು ಮಾಡಿಲ್ಲ? ಯಾಕಂದ್ರೆ ಕೈಗಾರಿಕೆಗಳು ಮಾಡ್ತೀವಿ ಅಂತ ಅಂದ್ರು, ಅದರಿಂದ ಒಂದಷ್ಟು ಗುಳೆ ಹೋಗೋದು ತಪ್ಪುತ್ತೆ ಅಥವಾ ಸ್ಥಳೀಯವಾಗಿ ಅನುಕೂಲ ಆಗುತ್ತೆ.
ಇಲ್ಲ, ಉತ್ತರ ಕರ್ನಾಟಕದ ಸಮಸ್ಯೆ ಏನಿದೆ ಅದು ಉತ್ತರ ಕರ್ನಾಟಕದ ಶಾಸಕರುಗಳು ಎಲ್ಲರೂ ಕೂಡ ಹಳೆ ಮೈಸೂರು ಜೊತೆ ಹೋಲಿಕೆ ಮಾಡ್ತಾರೆ ನಾರ್ಮಲಿ. ಸೊ ಇಲ್ಲಿ ಈ ಬೆಂಗಳೂರಲ್ಲಿ ಏನು ಅಭಿವೃದ್ಧಿಯನ್ನ ಕಾಣ್ತಾ ಇದ್ದೀರಿ, ಅದೇ ರೀತಿ ಅಭಿವೃದ್ಧಿ ಉತ್ತರ ಕರ್ನಾಟಕದಲ್ಲೂ ಆಗಬೇಕು ಅನ್ನೋದು ಅವರ ಒಂದು ಇಚ್ಛೆ. ಬಟ್ ಅದಕ್ಕೆ ಆಗಬೇಕು ಅಂತ ಹೇಳಿದ್ರೆ ಅದು ವರ್ಟಿಕಲ್ ಡೆವಲಪ್ಮೆಂಟ್ ಆಗಲ್ಲ, ಪಿರಮಿಡ್ ಟೈಪ್ ಡೆವಲಪ್ಮೆಂಟ್. ಅಲ್ಲಿ ಈಗ ಯಾವುದೋ ನಾವು ಆಸ್ಪತ್ರೆ ಮಾಡ್ತೀರಿ ಅಂತ ಇಟ್ಕೊಳ್ಳಿ, ಆಸ್ಪತ್ರೆ ಮಾಡಬೇಕಾದ್ರೆ ಡಾಕ್ಟರ್ ಬರ್ಬೇಕಲ್ಲಿ, ನುರಿತ ವೈದ್ಯರು ಬರಬೇಕು. ಅವ್ರು ಬಂದ್ರೆ ಅವ್ರ ಮಕ್ಕಳು ವಿದ್ಯಾಭ್ಯಾಸ ಎಲ್ಲಿ ಸಿಗ್ತೈತೆ ಅಂತ ನೋಡ್ತಾರೆ ಅವರು, ಅವ್ರಿಗೆ ಮನೋರಂಜನೆ ಎಲ್ಲಿ ಸಿಗ್ತೈತೆ ಅಂತ ನೋಡ್ತಾರೆ. ಅದಿಲ್ಲ ಅಂದ್ರೆ ಅವ್ರು ಬರೋದೇ ಇಲ್ಲ ಯಾರೂನು. ಉತ್ತರ ಕರ್ನಾಟಕಕ್ಕೆ ಕೊಡ್ರಿ ಸರಿ. ಹೋದ್ ಸರಿ ಹೇಳಿದ್ರಲ್ಲ,
ಉತ್ತರ ಕರ್ನಾಟಕದ
ಯಾವುದೋ ಒಂದು ಕೈಗಾರಿಕೆ ಬರಬೇಕು ಅಂತಲ್ಲ, ಕೈಗಾರಿಕೆ ಬರೋದಾದ್ರೆ ಅಲ್ಲಿ ಇದು ಇರ್ಬೇಕಲ್ಲಿ, ಏನು ಸವಲತ್ತುಗಳು, ಎಜುಕೇಶನ್ ಇರಬೇಕು, ರಸ್ತೆಗಳಿರ್ಬೇಕು, ಟೂರಿಸಂ ಇರಬೇಕು.
ಸವಲತ್ತುಗಳು.
ಇವೆಲ್ಲ ಇದ್ರೆ ಮಾತ್ರ ತಜ್ಞರು ಅಲ್ಲಿಗೆ ಬರುವಂಥದ್ದು. ಆದ್ದರಿಂದ ಯಾವುದೋ ಒಂದು ಸೆಕ್ಟರ್ಗೆ ಕೊಟ್ರೆ ಉತ್ತರ ಕರ್ನಾಟಕ ಅಭಿವೃದ್ಧಿ ಆಗಲ್ಲ. ಅಟ್ ಎ ಟೈಮ್ ಎಲ್ಲದಕ್ಕೂ ನೀರಾವರಿ ಇರ್ಬೋದು, ಇಂಡಸ್ಟ್ರಿ ಇರ್ಬೋದು, ಎಜುಕೇಶನ್ ಇರ್ಬೋದು, ಹೆಲ್ತ್ ಇರ್ಬೋದು, ಅಟ್ ಎ ಟೈಮ್ ಆಗಬೇಕು. ಅವಾಗ ಅಲ್ಲಿಗೆ ಎಲ್ಲರೂ ಬರೋಕ್ಕೆ ಇಷ್ಟಪಡ್ತಾರೆ. ಈಗ ಬೆಂಗಳೂರಿಗೆ ಯಾಕೆ ಬರ್ತಾರೆ ಅಂತ ಹೇಳಿದ್ರೆ, ಬೆಂಗಳೂರಲ್ಲಿ ಎಲ್ಲ ಸೌಲಭ್ಯ ಸಿಗುತ್ತೆ ಅವ್ರಿಗೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಸಿಗುತ್ತೆ, ಎಂಟರ್ಟೈನ್ಮೆಂಟ್ ಸಿಗುತ್ತೆ, ಫೆಸಿಲಿಟೀಸ್ ಇದೆ, ಟ್ರಾನ್ಸ್ಪೋರ್ಟು, ಈ ಥರದ್ದೆಲ್ಲ ಫೆಸಿಲಿಟಿ. ಅದಕ್ಕೋಸ್ಕರ ಎಲ್ಲರೂ ಇಲ್ಲೇ ಬರುವಂಥದ್ದು. ಅದರಿಂದ ಇದು ತಪ್ಪಿ ಉತ್ತರ ಕರ್ನಾಟಕಕ್ಕೆ ಹೋಗ್ಬೇಕು ಅನ್ನೋದು ನಮ್ಮ ಬಯಕೆನೂ ಅದೇ ಇದೆ. ಬೆಂಗಳೂರಲ್ಲಿ ಸಾಕಾಗಿದೆ, ಬೆಂಗಳೂರಲ್ಲಿ ಬಂದಿರೋ ಇಂಡಸ್ಟ್ರೀಸು ಸಾಕಾಗಿದೆ. ಅದರಿಂದ ಹೆಚ್ಚು ಇಂಡಸ್ಟ್ರೀಸ್ ಅಲ್ಲಿ ಬರಬೇಕಾದ್ರೆ ಹೆಚ್ಚು ಅನುದಾನವನ್ನು ಈ ಸರ್ಕಾರ ಕೊಡಬೇಕು. ಆದರೆ ಈ ಸರ್ಕಾರ ಹೇಳೋದೊಂದು ಮಾಡೋದೊಂದು ಹೇಳ್ತಾರೆ. ಅಲ್ಲಿ ವಿಧಾನಸಭಾ ಅಧಿವೇಶನ ನಡೆಯೋ ಸಂದರ್ಭದಲ್ಲಿ ಭರಪೂರ ಭರವಸೆಗಳನ್ನು ಕೊಡ್ತಾರೆ. ಅಲ್ಲಿಂದ ಬಂದ ಮೇಲೆ ಆ ಉತ್ತರ ಕರ್ನಾಟಕದ ವಿಚಾರನೆ ಮರ್ತೋಗ್ತಾರೆ ಈ ಸರ್ಕಾರ.
ಶಾಸಕಾಂಗ ಪಕ್ಷ ಸಭೆಯಲ್ಲೇನೆ ಅನುದಾನಕ್ಕೋಸ್ಕರ ಕೇಳಿದ್ರು ಸರ್, ದುಡ್ಡು ಕೇಳಿದ್ರು. ನಿಮ್ಮ ಪಕ್ಷದ ಶಾಸಕರು ಕೂಡ ಆ ಸದನದಲ್ಲಿ ಕೂಡ ಧ್ವನಿ ಹಾಕಿದ್ರು. ಅದಕ್ಕೆ ಸ್ಪಂದಿಸಿ ಮುಖ್ಯಮಂತ್ರಿಗಳು ಅನುದಾನವನ್ನು ಬಿಡುಗಡೆ ಮಾಡಬೇಕಾಗಿತ್ತು.
ಈಗ ಕೊಡ್ತೀನಿ ಅಂತ ಹೇಳಿದ್ದಾರೆ, ಬಟ್ ಅದರಿಂದ ಅಂತ ಏನು ಉಪಯೋಗ ಆಗೋದೇ ಇಲ್ಲ. ಅವ್ರು ಕೊಡುವಂಥ ಅನುದಾನ 10 ಕೋಟಿ ಈ ಥರದ್ದೆಲ್ಲ ಅನೌನ್ಸ್ ಮಾಡ್ತಾ ಇದ್ದಾರೆ. ಇದು ಅದು ಒಂದು ರಸ್ತೆಗೂ 10 ಕೋಟಿ ಒಂದು ರಸ್ತೆ ಮಾಡ್ಸೋಕ್ಕೂ ಆಗಲ್ಲ ಒಬ್ಬ MLAಗೆ. ನಾವಿದ್ದಾಗಂತೂ ಭಾಳಷ್ಟು ವಿರೋಧ ಪಕ್ಷನೂ ಸೇರಿ ಸಾವಿರಾರು ಕೋಟಿ ಅನುದಾನಗಳನ್ನು ನಾವು ಕೊಟ್ಟಿದ್ರಿ. ಆದರೆ ಈ ಸರ್ಕಾರದಲ್ಲಿ ಹಣ ಇಲ್ಲ. ಈಗ ಹಾಲಿನ ಸಬ್ಸಿಡಿ ಅವರು 1,000 ಕೋಟಿಗೂ ಹೆಚ್ಚು ಕೊಡಬೇಕು. ಕಳೆದ 11-12 ತಿಂಗಳಿಂದ ಕೊಟ್ಟೇ ಇಲ್ಲ ಹಾಲಿನ. ಮತ್ತು ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ಗೆ ಸುಮಾರು ಅವರು ಬ್ಯಾಲೆನ್ಸ್ ಇರೋದೇ ಸುಮಾರು 3,000 ಕೋಟಿ 4,000 ಕೋಟಿಯಷ್ಟು ಬ್ಯಾಲೆನ್ಸ್ ಇಟ್ಕೊಂಡಿದ್ದಾರೆ. ಈ ಶಕ್ತಿ ಯೋಜನೆ ಅಂತ ಮಾಡಿ ಅದರದ್ದು ಬ್ಯಾಲೆನ್ಸ್ ಇದೆ. ಆಮೇಲೆ ಅವ್ರಿಗೆ ಸಂಬಳ ಕೊಡಬೇಕಾಗಿತ್ತು. ಪ್ರತಿ 4 ವರ್ಷಕ್ಕೊಂದ್ಸರಿ ಸಂಬಳ ಹೈಕ್ ನಾನಿದ್ದಾಗೂ ಮಾಡಿದ್ದೀನಿ. ನಾನು ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಇದ್ದಾಗೂ ನ್ಯಾಚುರಲ್ ಆಗಿ ಅವ್ರಿಗೇನಿದೆ ಒಂದೇ ಸರಿ ನಾನು ಸುಮಾರು 400 ಕೋಟಿಯಷ್ಟು ಮಾಡಿದ್ದೀನಿ. ಸೊ ಅದನ್ನು ಪೆಂಡಿಂಗ್ ಇದೆ, ಈಗ ಅದು ಕೊಡಬೇಕು, ಅದನ್ನು ಕೊಡ್ತಾ ಇಲ್ಲ. ಮತ್ತು ನಿಗಮಗಳು ಏನೇನಿದೆ ಆ ನಿಗಮಗಳಿಗೆಲ್ಲ ಹಣವನ್ನು ಕಡಿತ ಮಾಡಿದ್ದಾರೆ. ಅದು ಇನ್ನೊಂದು ದಿನ ನಾನು ಪತ್ರಿಕಾಗೋಷ್ಠಿ ಮಾಡಿ ಯಾವ್ಯಾವ ಇಲಾಖೆಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ, ಯಾವ್ಯಾವ ನಿಗಮಕ್ಕೆ ಎಷ್ಟೆಷ್ಟು ಕೊಟ್ಟಿದ್ದಾರೆ, ಈ ಸರ್ಕಾರ ಎಷ್ಟು ಪಾಪರಾಗಿದೆ ಅನ್ನೋದು ಇನ್ನೊಂದು ದಿನ ನಾನು ಪ್ರೆಸ್ ಮೀಟಲ್ಲಿ ಅದಕ್ಕೆ ಸಪ್ರೇಟ್ ಪ್ರೆಸ್ ಮೀಟ್ ಮಾಡ್ತೀನಿ.
ಈಗ ನೀವು ಅಧಿವೇಶನ ಯಶಸ್ವಿ ಆಯ್ತು ಬಂದು ತಟ್ಕೊತಾ ಇದ್ದೀರಾ.
ಅಲ್ಲ, ತಟ್ಟಿಲ್ಲ ಬಟ್.
ಒಂದ್ ನಿಮಿಷ ಸರ್. ವಕ್ಫ್ ವಿಚಾರನ ದೊಡ್ಡ ಮಟ್ಟದಲ್ಲಿ ಆಂದೋಲನ ಮಾಡಿದ್ರಿ. ಈಗ ಅವರು ನ್ಯಾಯಾಂಗ ತನಿಖೆಗೆ ವಹಿಸೋದು ಯಾರು? ನಿವೃತ್ತ ನ್ಯಾಯಾಧೀಶರು. ನ್ಯಾಯಾಂಗ ತನಿಖೆ ಯಾವ ರೀತಿ ನಡೀತೆ ಅಂತ ನಿಮ್ಗೆ ಗೊತ್ತು. ನೀವು ನ್ಯಾಯಾಂಗ ತನಿಖೆಗೆ ಇದು ಒಪ್ಕೊಳ್ಳೋದಾದ್ರೆ ಸಿಎಂ ಅವರು ಮೂಡ ಕೇಸ್ ನ್ಯಾಯಾಂಗ ತನಿಖೆ ಮಾಡಿದಾಗ ನೀವು ಒಪ್ಕೋಬೇಕಾಗಿತ್ತು. ಆಗ ಅಲ್ಲಿ ವಿರೋಧ ಮಾಡಿ ಈಗ ನ್ಯಾಯಾಂಗ ತನಿಖೆ ಫಸ್ಟ್ ದೊಡ್ಡ ಮಟ್ಟದ ಹೋರಾಟ ಮಾಡಿ ನೀವು ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆ ಹೆಂಗ್ ಒಪ್ಕೊಂಡ್ರಿ? ಅದು ನಿಮ್ಮ ಸಾಧನೆ ಹೆಂಗಾಗುತ್ತೆ? ನಿಮ್ಮ ಹೋರಾಟಕ್ಕೆ?